ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಹೀಗೆ ತುಳುನಾಡು ಅಂತ ನಾವು ಯಾವುದನ್ನು ಕರೀತೇವೆ, ಇನ್ನು ಎಷ್ಟು ದೊಡ್ಡದು ನಮ್ಮದು ಈ ತುಳುನಾಡು. ಗೋಕರ್ಣದಿಂದ ಪಯ್ಯನ್ನೂರಿನವರೆಗೆ ಇದರಲ್ಲಿ ಮೂವತ್ತೆರಡು ಗ್ರಾಮಗಳು ತುಳುನಾಡು, ಮೂವತ್ತೆರಡು ಗ್ರಾಮಗಳು ಮಲಯಾಳ ನಾಡು. ಇನ್ನು ಮೂವತ್ತೆರಡು ತುಳುನಾಡು ಗ್ರಾಮಗಳಲ್ಲಿ ಪ್ರತಿಯೊಂದು ಗ್ರಾಮಕ್ಕೂ ಒಬ್ಬ ಗ್ರಾಮದೇವರಾಗಿ ಈಶ್ವರ ಇದ್ದ, ತೌಳವೇಶ್ವರ ಅಂತ. ಪುತ್ತೂರಿನಲ್ಲಿ ಮಾಲಿಂಗೇಶ್ವರ ಪ್ರತಿಷ್ಠೆ ಆಗುವುದಕ್ಕಿಂತ ಮೊದಲು ಈಗ ಬಲ್ಲೇರಿ ಮಲೆಯ ಬುಡದಲ್ಲಿ ಹಿಂದೆ ಇದ್ದಂತ ಶಿವನ ಲಿಂಗ ಇದೆ. ಹಾಗೆ ಇನ್ನು ಬಸ್ರೂರು, ಹಾಗೆ ಇನ್ನು ಸುಳ್ಯದ ಹತ್ತಿರ ಇನ್ನು ಎರಡಿದೆ. ಹಾಗೆ ಪ್ರತಿ ಗ್ರಾಮದಲ್ಲಿಯೂ ಹಿಂದೆ ಇದ್ದಂತ ಶಿವನ ಕುರುಹು ಇದೆ. ಅದು ಆಯಾಯ ಪ್ರದೇಶದವರಿಗೆ ಗೊತ್ತಿರುವಂಥ ವಿಷಯ. ಯಾಕಂತ ಹೇಳಿದ್ರೆ ಅಲ್ಲಿ ಪ್ರಶ್ನೆ ಇಡುವಾಗಲೂ ಅಥವಾ ಅಲ್ಲಿರುವಂಥ ಸಮಸ್ಯೆಗಳನ್ನು ಜ್ಯೋತಿಷ್ಯರ ಬಳಿ ಕೇಳುವಾಗಲೂ ಸೊ ಅಲ್ಲಿಯ ವಿಷಯ ಬಂದಿರ್ತದೆ. ಇಂಥ ಒಂದು ವೇಳೆ ವಿಷಯ ನಿಮಗೆ ಗೊತ್ತಿದ್ರೆ ದಯವಿಟ್ಟು ತುಳು ವರ್ಲ್ಡ್ ಫೌಂಡೇಶನ್ಗೆ ಇದರದೊಂದು ಮಾಹಿತಿಯನ್ನು ಕೊಡಿ. ಮುಂದೆ ಅದನ್ನು ಹೇಗೆ ಜೀರ್ಣೋದ್ಧಾರಗೊಳಿಸುವುದು ಇದನ್ನೆಲ್ಲವನ್ನು ನಾವು ಮುಂದೆ ನಾವು ಚಿಂತಿಸ್ತಾ ಹೋಗ್ಬೋದು. ಹಾಗೆ ಇಲ್ಲಿಗ ಈ ಮೂವತ್ತೆರಡು ಗ್ರಾಮದ ಕತೆ. ಇನ್ನು ಇದು ಮೂವತ್ತೆರಡು ಗ್ರಾಮ ಹೇಳಿದ್ರೆ ಎಂಥದ್ದು? ಅದು ಯಾಕೆ ಮೂವತ್ತೆರಡು ಗ್ರಾಮ ಮಲಯಾಳಿ, ಮೂವತ್ತೆರಡು ಗ್ರಾಮ ತುಳು ಮಾಡಿದ್ರು? ಯಾಕಂದ್ರೆ ಈ ಶರೀರ ಇಲ್ಲಿ ಕಾರ್ಯಾಚರಿಸುವುದು ಇದು ಎರಡು ತತ್ವಗಳಿದೆ. ಒಂದು, ನಾನು ಎಚ್ಚರದಲ್ಲಿ ನಾನಿದ್ದೇನೆ ಅಂತ ಹೇಳಿದ್ರೆ ಅಲ್ಲಿ ಮನ್ಮಥ ಇದ್ದಾನೆ ಅಂತ. ಅದು ಹೆಣ್ಣು ಗಂಡು ಎಲ್ಲ ಸೇರಿ. ಯಾಕಂತೇಳಿ ಅಲ್ಲಿ ಈಸ್ಟ್ರೋಜನ್, ಟೆಸ್ಟೋಸ್ಟಿರಾನ್, ಪ್ರೊಜೆಸ್ಟ್ರಾನ್ ಅಂತ ಹಾರ್ಮೋನ್ಗಳಿದೆ. ಈ ಹಾರ್ಮೋನ್ ಸ್ವಾಧಿಷ್ಠಾನ ಚಕ್ರದ್ದು. ಈಗ ಈ ಹಾರ್ಮೋನ್ ಜಾಗೃತಗೊಂಡಾಗ ಆಗ ನಾನು ಅಂತ ನಾನು ಏನು ಎಚ್ಚರದಲ್ಲಿ ಹೇಳಿದೆ, ಇದೀಗ ಮನ್ಮಥ ಎಲ್ಲಿರುವುದು? ವಿಷ್ಣುವಿನ ಆ ಜಲತತ್ವವನ್ನು ಯಾವುದು ನಿಯಂತ್ರಿಸ್ತದೆ ಆ ಚಕ್ರದ ಕೆಳಗೆ. ಆ ಜಲತತ್ವ ಅಲ್ಲಿ ವಿಷ್ಣು, ಇಲ್ಲೀಗ ವಿಷ್ಣುವಿನ ಮಗ ಮನ್ಮಥ, ಮತ್ತೆ ಸ್ತ್ರೀಯರಲ್ಲಿ ಆ ಮನ್ಮಥನ ಪತ್ನಿ ರತಿ. ಈಗ ಈ ಕಳರಿ ಅನ್ನುವಂಥ ವಿದ್ಯೆ ಏನಿದೆ, ಈ ವಿದ್ಯೆಯಲ್ಲಿ ಆ ಮನ್ಮಥನನ್ನು ಕೊಂದ ನಂತರ ಶಿವನ ಕಥೆ ಏನು? ಇನ್ನು ಮನ್ಮಥನನ್ನು ಅವ ಹೇಗೆ ಕೊಂದ? ಆಗ ಆ ಸ್ವಾಧಿಷ್ಠಾನ ಚಕ್ರದಲ್ಲಿ ಮನ್ಮಥನ ಬದಲಿಗೆ ಆರು ದಳ ಇದೆ. ಅದಕ್ಕೆ ಆ ಆರು ದಳದ ಸುಬ್ರಹ್ಮಣ್ಯ ಅಂತ ನಾವು ಸಂಕಲ್ಪ ಮಾಡಿದ್ರೆ, ನೆನೆಸಿದ್ರೆ, ಜಪವೋ ಮಂತ್ರವೋ ಹೇಳಿದ್ರೆ ಅಥವಾ ಸುಬ್ರಹ್ಮಣ್ಯನ ಆರಾಧನೆ ಮಾಡಿದ್ರೆ ಆ ಸ್ವಾಧಿಷ್ಠಾನ ಚಕ್ರದಲ್ಲಿ ಸುಬ್ರಹ್ಮಣ್ಯ ಜಾಗೃತನಾಗ್ತಾನೆ. ಆಗ ಮನ್ಮಥ ಇರುವುದಿಲ್ಲ. ಯಾಕೆ ಮನ್ಮಥ ಈಗ ಅನಂಗನಾದ. ಅನಂಗ ಅಂತ ಹೇಳಿದ್ರೆ ಇಲ್ಲಿಯವರೆಗೆ ಅವ ದೇಹದಲ್ಲಿ ವ್ಯಕ್ತ ಆಗ್ತಾ ಇದ್ದ, ಈಗ ಅವ ವ್ಯಕ್ತ ಆಗುವುದಿಲ್ಲ. ಹಾಗಂತೇಳಿ ಅವ ಇಲ್ಲ ಅಂತಲ್ಲ, ಅವ ಇದ್ದಾನೆ, ಅವ ಅನಂಗ.
ಯಾಕೆ? ಯಾಕಂದ್ರೆ ಈಗ ಇಲ್ಲಿ ಸುಬ್ರಹ್ಮಣ್ಯ ಬಂದಿದ್ದಾನೆ. ಸುಬ್ರಹ್ಮಣ್ಯ ಹೇಗೆ ಬಂದ? ಸೊ ಆ ತಾರಕಾಸುರನನ್ನು ಕೊಲ್ಲಿಕ್ಕೋಸ್ಕರ ಬಂದ. ಸೊ ಇನ್ನು ತಾರಕಾಸುರ ಯಾರು? ಅದು ಸಹ ನಾವೇ. ಆ ಎಚ್ಚರದ ಸ್ಥಿತಿ, ಆ ಸ್ಥಿತಿಯನ್ನು ಕಳೆದು ಒಳಗೆ ಇನ್ನೊಂದು ಸ್ಥಿತಿ ಇದೆ, ಆ ಸ್ಥಿತಿಯಲ್ಲಿ ನಿಲ್ಲುವಂತ ಯೋಗದ ಕ್ರಿಯೆ ಇದು. ಈಗ ಇಂಥ ಸುಬ್ರಹ್ಮಣ್ಯನನ್ನು ನಾವು ಕುಮಾರ ಅಂತ ಕರೆಯುವುದು. ಇನ್ನು ಅವ ಯಾವತ್ತು ಕುಮಾರನೇ. ಯಾಕಂತ ಹೇಳಿದ್ರೆ ಅವ ಲಿಂಗ ಶರೀರದಲ್ಲಿರುವವ. ಆ ಲಿಂಗ ಶರೀರದಲ್ಲಿರುವಂತ ಆ ಸುಬ್ರಹ್ಮಣ್ಯ ಪರದಲ್ಲಿರುವುದು. ಅವ ಯಾವತ್ತೂ ಈ ಶರೀರದೊಂದಿಗೆ ವಿಲೀನ ಆಗುವುದಿಲ್ಲ, ವಿಲೀನಗೊಂಡ ಹಾಗೆ ಇರ್ತದೆ. ಯಾಕಂದ್ರೆ ಇದು ಅಂಟುವುದಿಲ್ಲ ಅಂತ, ತಾವರೆ ಎಲೆಯ ಮೇಲಿನ ನೀರಿನ ಹಾಗೆ ಅಂಟುವುದಿಲ್ಲ. ಆದ್ದರಿಂದ ಅವ ಯಾವತ್ತು ಕುಮಾರನೇ. ಇನ್ನು ಈ ಕುಮಾರ ಇರುವುದೆಲ್ಲಿ? ಆ ಕುಮಾರ ಇರುವುದು ಈ ಶರೀರದಲ್ಲಿ. ಇನ್ನು ಈ ಶರೀರಕ್ಕೆ ಗಣಪತಿ ಅಂತ ಹೆಸರು. ಎಷ್ಟು ಗಣಪತಿ? ಮೂವತ್ತೆರಡು ಗಣಪತಿ. ಪಂಚಭೂತಗಳಿಗೆ ಐದು ಗಣಪತಿ. ಹಿಂದೆ ನಾನು ಸಂಚಿಕೆಯಲ್ಲಿ ತಿಳಿಸಿದ್ದೇನೆ. ಮೂಲಾಧಾರಕ್ಕೆ ತಮಿಳು, ಸ್ವಾಧಿಷ್ಠಾನಕ್ಕೆ ಮಲಯಾಳಂ, ಮಣಿಪುರಕ್ಕೆ ತೆಲುಗು, ಅನಾಹತಕ್ಕೆ ಕನ್ನಡ, ವಿಶುದ್ಧಿ ಚಕ್ರಕ್ಕೆ ತುಳು. ಅಂದ್ರೆ ಇವ ಆಕಾಶ ತತ್ವದ ಗಣಪತಿ. ಆಕಾಶದಲ್ಲಿ ಹೇಗೆ ಓಂಕಾರದ ಹದಿನಾರು ಅಕ್ಷರಗಳು ಸಿಗ್ತದೆ, ಆ ಸ್ವರಗಳೆಲ್ಲವೂ ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟದ್ದು. ಇದೆಲ್ಲ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ದೇನೆ. ಇನ್ನು ಇಪ್ಪತ್ತ ಏಳು ನಕ್ಷತ್ರಗಳಿಗೆ ಇಪ್ಪತ್ತೇಳು ಗಣಪತಿ, ಒಟ್ಟಿಗೆ ಮೂವತ್ತ ಎರಡು ಗಣಪತಿ. ಇನ್ನೊಬ್ಬ ಇದ್ದಾನೆ ಚೋರ ಗಣಪತಿ ಅಂತ. ಈ ಚೋರ ಗಣಪತಿ ಅಂತ ಹೇಳಿದರೆ ನಾವು ಯಾವುದೇ ಒಂದು ಸಮಾರಂಭ ಕಾರ್ಯಕ್ರಮ ಎಲ್ಲ ಮಾಡುವಾಗ ಅಲ್ಲಿ ಲಗ್ನ ನೋಡ್ತೇವೆ. ಆ ಲಗ್ನಕ್ಕೆ ಅಭಿಜಿತ್ ಲಗ್ನ ಅಂತ. ಈ ಅಭಿಜಿತ್ ಮುಹೂರ್ತ ಅಂತ ಹೇಳಿದೆ ಅಂತ ಕೇಳಿದ್ರೆ ಈ ಕ್ಷಣದ್ದು ಅಂತ. ಇನ್ನು ಈ ಕ್ಷಣದ್ದು ಅದು ಸತ್ಯ ಅಲ್ಲ, ಅದು ನಾವು ನೆನೆಸುವುದಲ್ಲ. ಯಾಕಂದ್ರೆ ಇದು ಮಾಯೆ, ಇದು ಸತ್ಯ ಅಲ್ಲ. ಸೊ ಆದ್ದರಿಂದ ಇದಕ್ಕೆ ಚೋರ ಗಣಪತಿ ಅಂತ ಹೆಸರು. ಇನ್ನು ಚೋರ ಗಣಪತಿ ಇಲ್ಲದಾಗ ಹೇಗೆ ಮಾಡುದು? ಇದು ಕಣ್ಣು, ಕಿವಿ, ಮೂಗು, ನಾಲಗೆ, ನವದ್ವಾರಗಳನ್ನು ಮಂತ್ರಗಳಿಂದ ನ್ಯಾಸ ಮಾಡಲಿಕ್ಕುಂಟು. ಈ ಮಂತ್ರಗಳನ್ನು ಅಲ್ಲಿ ನ್ಯಾಸ ಮಾಡಿದ ನಂತರ ಅಲ್ಲಿಂದ ಯಾವುದು ಹೊರಗೆ ಬರುವುದಿಲ್ಲ. ಹಾಗೆ ಈ ದೇಹ ಭಾವ ಇಲ್ಲ, ಯಾಕಂದ್ರೆ ಈಗ ಅವ ಇಲ್ಲ ಅಂತ ಆಗ್ತದೆ. ಇನ್ನು ಅವ ಇಲ್ಲದಿದ್ರೆ, ಅವ ಇಲ್ಲದೆ ಇರುವಾಗ ಇಲ್ಲಿ ಬರೇ ಮೂವತ್ತೆರಡು ಗಣಪತಿ ಮಾತ್ರ. ಹಾಗಾದ್ರೆ ಆ ಗ್ರಾಮ ಯಾವುದು ಕೇಳಿದ್ರೆ ನಮ್ಮ ಶರೀರವೇ. ಆಗ ಇಲ್ಲಿ ತುಳುವರು ಹಾಗೆ ಮಲಯಾಳಿಯವರು, ಅವರಿಗೆ ಸಹ ಮೂವತ್ತೆರಡು ಗಣಪತಿ. ಒಂದು ಅವ ಮಲಯಾಳಿದ್ದು ಸ್ವಾಧಿಷ್ಠಾನ ಚಕ್ರದಿಂದ ಕಾರ್ಯಾಚರಿಸುವುದು, ನಮ್ಮದು ಆಕಾಶ ತತ್ವ ವಿಶುದ್ಧಿ ಚಕ್ರದಿಂದ ಕಾರ್ಯಾಚರಿಸುವುದು. ಆದ್ದರಿಂದ ನಾವು ಆಕಾಶದಲ್ಲಿರುವಂಥ ಭೂತ ನಾಗ ಇದನ್ನೆಲ್ಲ ನಂಬುವುದು ಅಂದ್ರೆ ಪರದಲ್ಲಿರುವಂಥದ್ದನ್ನು ನಂಬುವುದು, ನಂಬುವುದಂದ್ರೆ ಇರುವುದನ್ನೇ ನಂಬುವುದು. ಇನ್ನು ಹೀಗೆ ಈ ಮೂವತ್ತೆರಡು ಗಣಪತಿಯ ಕಥೆಯನ್ನು ಎಲ್ಲಿ ಹೇಳಿದ್ದಾರೆ? ನಮ್ಮ ತುಳುನಾಡಿನಲ್ಲಿ ಗಣಪತಿಗೆ ನಾವು ಸುತ್ತಿಗೆ ಇಡುವುದಂತ ಹೇಳುವಾಗ ಆ ಗಣಪತಿ ಯಾರು? ಅವನಿಗೆ ಬಾಮಕುಮಾರ ಅಂತ ಹೆಸರು. ಬಾಮಕುಮಾರ ಅಂತ ಹೇಳಿದ್ರೆ ಗಣಪತಿ ಅಂತ. ಅದರಲ್ಲಿ ಕುಮಾರ ಅನ್ನುವಂಥ ಶಬ್ದ ಇದೆ ಅಲ್ವ, ಒಂದು ಶರೀರ ಉಂಟು ಹೇಳಿದ್ರೆ ಶರೀರ ಸುತ್ತ ಒಂದು ಲಿಂಗ ಶರೀರವೂ ಇದೆ ಅಂತ.
ಆ ಲಿಂಗ ಶರೀರದಲ್ಲಿ ಮಧ್ಯದಲ್ಲಿ ಆರು ಚಕ್ರಗಳಿದೆ. ಈ ಆರು ಚಕ್ರಗಳು ಷಡಾನನಂ ಕುಂಕುಮ ರಕ್ತವರ್ಣಂ ಅಂತ ಹೇಳ್ತಾರೆ. ಅಂತ ಹೇಳಿ ಸುಬ್ರಹ್ಮಣ್ಯ, ಷಣ್ಮುಖ, ಇಂಥ ಆರು ಚಕ್ರದ ಆರು ತಲೆಯ ಷಣ್ಮುಖ, ಇಲ್ಲಿ ಕುಮಾರ. ಈಗ ಅಂತ ಕುಮಾರ ಮತ್ತೆ ಬಾಮ. ಬಾಮ ಅಂತ ಹೇಳಿದ್ರೆ, ಬಾ ಅಂತ ಹೇಳಿದ್ರೆ ಜ್ಞಾನ ಅಂತ, ಮಾ ಹೇಳಿದ್ರೆ ನಾನು. ಯಾರು ನಾನು? ಈ ಶರೀರವೇ ನಾನು ಅಂತ. ಈ ಅರವಿಂದ ಅಲ್ಲ, ಈ ಶರೀರವೇ ನಾನು ಅಂತ. ಈ ನಾನು ಯಾರು ಕೇಳಿ ಅವ ಬಾಮ. ಆ ಮಾ ಅಂತೇಳಿ ಇಪ್ಪತ್ತೈದನೇ ಅಕ್ಷರ ಮಾ ಅಂತ. ಹಾಗೆ ಬಾಮ ಕುಮಾರ ಯಾರು? ಈ ಶರೀರ ಮತ್ತೆ ಈ ಶರೀರದೊಟ್ಟಿಗೆ ಇರುವಂತ ಆರು ಚಕ್ರಗಳು ಇರುವಂತ ಈ ಲಿಂಗ ಶರೀರ, ಬಾಮ ಮತ್ತೆ ಕುಮಾರ. ಈಗ ಇವರಿಬ್ಬರು ಸೇರಿ ಏನು ದಕ್ಷಿಣದಿಂದ ಉತ್ತರಕ್ಕೆ ಏನು ಹರಿತಾ ಉಂಟಂತ ಹೇಳಿದೆ, ಶಿವಶಕ್ತಿ ಯುಕ್ತವಾದಂಥ ಸ್ಥಿತಿ ಅಂತ ಹೇಳ್ತೇನೆ ನಾನು. ಆ ಶಿವಶಕ್ತಿ ಯುಕ್ತವಾದಂಥ ಸ್ಥಿತಿಯಲ್ಲಿ ಆರು ಚಕ್ರಗಳೀಗ ಒಂದು ದೇಹ ಆರು ತಲೆ ಆಗ್ತದೆ. ಇದೀಗ ಅರ್ಧನಾರೀಶ್ವರಿಯ ಸ್ಥಿತಿ. ಇನ್ನು ಅರ್ಧನಾರೀಶ್ವರಿ ಯಾರು ಕೇಳಿದ್ರೆ ಅದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದ್ರೆ ನಿಮಗೆ ಅಲ್ಲಿ ಉಮಾಮಹೇಶ್ವರ ಅಂತ. ಉಮಾಮಹೇಶ್ವರ ಅಂದ್ರೆ ಉಮಾ ಅಂತ ಹೇಳಿದ್ರೆ ತಪಸ್ಸಿಗೆ ಹೋಗ್ಬೇಡ, ಇಲ್ಲಿ ತಯಾರಾಗಿ ಉಂಟು ಅಂತ, ಎಲ್ಲ ಇಲ್ಲಿ ಇದೆ, ನೀನು ಹೋಗ್ಬೇಡ ತಪಸ್ಸಿಗೆ. ಯಾರು ಹೇಳ್ತಾರೆ? ಪಾರ್ವತಿಯ ತಾಯಿ ಮೇನೆ ಹೇಳುದು ಉಮಾ ಅಂತ. ಉಮಾ ಅಂತ ತಪಸ್ಸಿಗೆ ಹೋಗ್ಬೇಡ. ಈಗ ಈ ಬಾಮಕುಮಾರ ಯಾರು? ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಕಾರ್ತಿಕೇಯ ಇದ್ದಾನಂತ ಹೇಳಿದ್ರೆ ಆ ಕಾರ್ತಿಕೇಯ ಇಲ್ಲಿ ಕುಮಾರ. ಇನ್ನು ಬಾಮ, ಬಾಮ ಅಂತೇಳಿ ಅದರ ಬದಿಯಲ್ಲಿ ಗಣಪತಿ ಅಂತ ಇದ್ದ. ಈ ಗಣಪತಿ ಯಾರು ಕೇಳಿದಲ್ಲಿ ಉಚ್ಚಿಷ್ಟ ಗಣಪತಿ ಅಂತ, ತಂತ್ರದ ಗಣಪತಿ ಅದು. ಅಂದ್ರೆ ತಿದ್ದಿ ಬರೆಯುವ ಗಣಪತಿ. ಯಾವುದನ್ನು ನಾವಿವತ್ತು ಬೆಮ್ಮೇರು ಅಂತ ಹೇಳ್ತೇವೆ, ಆ ಬ್ರಹ್ಮ, ತಿದ್ದಿ ಬರೆಯುವ ಬ್ರಹ್ಮ. ಆದ್ರೆ ಇಲ್ಲಿ ಏನಾಯ್ತು, ಹನ್ನೆರಡನೇ ಶತಮಾನಕ್ಕೆ ಆ ತಿದ್ದಿ ಬರೆಯುವ ಬ್ರಹ್ಮನನ್ನು ತೆಗೆದು ಅಲ್ಲಿ ನರಸಿಂಹನನ್ನಿಟ್ರು. ಯಾಕಂದ್ರೆ ಇದು ದ್ವೈತ ಸಿದ್ಧಾಂತದ್ದು, ಅದಕ್ಕೊಂದು ಅದರದ್ದೇ ಕಾರಣ ಅರ್ಥ ಎಲ್ಲ ಇದೆ, ಅದು ಮುಂದೆ ನಾನು ಬೇಕಿದ್ದಾಗ ವಿವರಿಸ್ತೇನೆ. ಆ ನರಸಿಂಹನನ್ನಿಟ್ರು. ಈಗ ನರಸಿಂಹನನ್ನಿಟ್ಟಾಗ ಈ ಕುಮಾರ ಯಾರಾಗ್ತಾನೆ? ಕುಮಾರ ಪ್ರಹ್ಲಾದ ಆಗ್ತಾನೆ. ಇದು ದ್ವೈತ ಸಿದ್ಧಾಂತದಲ್ಲಿ. ಇನ್ನು ಅದ್ವೈತದಲ್ಲಿ ಅದು ಕುಮಾರ ಸುಬ್ರಹ್ಮಣ್ಯನೇ. ಇನ್ನಲ್ಲಿ ನರಸಿಂಹನನ್ನು ಇಡ್ಲಿಕ್ಕೆ ಬೇರೆ ಕಾರಣ ಇದೆ, ಅದು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡುವ. ಹಾ ಹೀಗೆ ಈ ಬಾಮಕುಮಾರ ಅನ್ನುವಂತಹ ಆ ಒಂದು ಶಬ್ದ ಏನುಂಟು ಅದರಲ್ಲಿ ಎರಡು ಬರ್ತದೆ, ಒಂದು ಶರೀರ, ಇನ್ನೊಂದು ಲಿಂಗ ಶರೀರ ಅಂತ, ಬಾಮ ಮತ್ತೆ ಕುಮಾರ. ಇದಕ್ಕೆ ನಾವು ಇರುವೇರು, ಅಲ್ಲಿ ಇಬ್ಬರಿದ್ದಾರೆ, ಇರುವೇರು. ಇರುವೇರು ಅಂತ ಹೇಳಿದಲ್ಲಿ ಅದು ತುಳುವೇರು. ಇನ್ನು ಆ ತುಳುವೇರು ಅನ್ನುವಂತಹ ತತ್ವ ಯಾವುದನ್ನು ನಾನು ಹೇಳಿದ್ದು, ಅದು ದಕ್ಷಿಣದಿಂದ ಉತ್ತರ ಕರೆಯುವಂತ ಅಗ್ನಿ ತತ್ವ. ಯಾವುದನ್ನು ನಾವು ಪುರಾಣದ ಖಾತೆಯಲ್ಲಿ ರುದ್ರ ಅಂತ ಕರೀತೇವೆ, ಸರಸ್ವತಿ ಅಂತ ಕರೀತೇವೆ, ಅಂತ ಒಂದು ತತ್ವ ಅದು. ಅದು ದಕ್ಷಿಣದಿಂದ ಉತ್ತರಕ್ಕೆ ಹರಿಯುವಂಥ ಅಗ್ನಿ.
ವಿದ್ಯುತ್ಕಾಂತೀಯ ತರಂಗ ಅಂತ. ಅದು ಅಲ್ಲಿ ತುಳು. ಅದು ಹರಿಯುವಾಗ ಏಳು ಚಕ್ರಗಳಲ್ಲಿ ಹರಿತದೆ. ಚಕ್ರಗಳಲ್ಲಿ ಹರಿಯುವಾಗ ಅಲ್ಲಿ ವಿಶುದ್ಧಿ ಚಕ್ರದವರೆಗೆ ನಲವತ್ತೆಂಟು ದಳಗಳು, ಹಾಗೆ ಲಂ ವಂ ರಂ ಯಂ ಹಮ್ ಅಂತೇಳಿ ಪುನಃ ಐದು ಅಕ್ಷರ, ಒಟ್ಟಿಗೆ ಐವತ್ತ ಮೂರು ಅಕ್ಷರ. ಹಾಗೆ ಇನ್ನು ಆಜ್ಞಾ ಚಕ್ರ ಸೇರಿದ್ರೆ ಐವತ್ತ ನಾಲ್ಕು, ಹಾಗೆ ಅನಾಹತ ಚಕ್ರದ ದಶವಿಧದ ನಾದಗಳು ಸೇರಿ ಅಲ್ಲಿ ಅರವತ್ತ ನಾಲ್ಕು ನಮೂನೆಯ ಅಕ್ಷರಗಳು ಹೊರಗೆ ಬರ್ತದೆ. ಹಾಗೆ ಬರುವಂತ ಅಕ್ಷರಗಳಿಗೆ ಅಲ್ಲಿ ಭೈರವರು. ಎಲ್ಲಿ ಎಷ್ಟು ಭೈರವರು? ಅರವತ್ತ ನಾಲ್ಕು ಭೈರವರು. ಎಲ್ಲಿರುವುದು? ಕಾಲಭೈರವ ಅನ್ನುವಂಥ ಒಂದು ಲಿಂಗ ಶರೀರದ ಒಳಗೆ. ಬೇರೆ ಬೇರೆ ಸಾಧನೆಗಳ ಮುಖಾಂತರ, ಸಿದ್ಧಿಯ ಮುಖಾಂತರ ಅದನ್ನು ಒಂದೊಂದನ್ನೇ ಜಾಗೃತಗೊಳಿಸಬಹುದು. ಒಂದು ಇಡೀ ಕಾಲಭೈರವನನ್ನು ಜಾಗೃತಗೊಳಿಸಿ ಇದು ಅರವತ್ತ ನಾಲ್ಕು ಅದರೊಳಗೆ ಜಾಗೃತ ಇರ್ತದೆ. ಹೀಗೆ ಇಲ್ಲಿ ಆ ಸುಬ್ರಹ್ಮಣ್ಯ ಅರವತ್ತ ನಾಲ್ಕಾಗಿ ಹೊರಗೆ ಬಂದ ಅಂತ. ಎಲ್ಲಿ ಬಂದದ್ದು? ಶರೀರ ಒಂದೇ ಇರುವುದು. ಸೊ ಈ ಒಂದೇ ಶರೀರ ಅಂತ ಹೇಳಿದ್ರೆ ಮೂವತ್ತ ಎರಡು ನಮೂನೆಯ ತುಳುವಿನ ಶರೀರ, ಮೂವತ್ತೆರಡು ನಮೂನೆ ಇದ್ದು ಮಲಯಾಳಿಯ ಶರೀರ ಅಂತ. ಎರಡು ಶರೀರದಲ್ಲಿ ಸುಬ್ರಹ್ಮಣ್ಯ ಸೇಮ್. ಸುಬ್ರಹ್ಮಣ್ಯ ಅಲ್ಲಿ ಸಹ ಅರವತ್ನಾಲ್ಕು, ಇಲ್ಲಿ ಸಹ ಅರವತ್ನಾಲ್ಕು. ಹೀಗೆ ಇಲ್ಲಿ ಆ ಬಾಮ ಕುಮಾರ ಅಂತ ಹೇಳುವಾಗ ಅಲ್ಲಿ ಎರಡನ್ನು ಒಂದರಲ್ಲೇ ನೋಡುವುದು. ಆ ಎರಡು ಅಂತ ಬರುವಾಗ ಅಲ್ಲಿ ದ್ವೈತ ಅಂತ ಬರ್ತದೆ. ಅದು ಒಂದೇ ಆದ್ರೆ ಅದು ಅದ್ವೈತ ಅಂತ. ಈಗ ಈ ದ್ವೈತದ ಸ್ಥಿತಿಯಲ್ಲಿ ನಾವು ನೋಡುವಾಗ ಇಲ್ಲಿ ನಮಗೆ ಎರಡೆರಡರ ಕಾಂಬಿನೇಷನ್ ಸಿಗ್ತದೆ. ಅದು ಎಲ್ಲಿ ಸಿಗ್ತದೆ? ಪಿಲಿಚಂಡಿ ಬಂಟ ಅಂತ, ಜುಮಾದಿ ಬಂಟ, ಕೋಟಿ ಚೆನ್ನೇರು, ಕಾಂತಬಾರೆ ಬುಧಾಬಾರೆ, ಕಾಣದ ಕಟ್ಟದ. ಹಾಗೆ ಇಲ್ಲಿ ಎರಡೆರಡು ಕಲ್ಲುಟ್ಟಿ ಪಂಜುರ್ಲಿ. ಸೊ ಇದೀಗ ಎರಡೆರಡು ನಮಗೆ ಏನು ಸಿಗ್ತದೆ? ಇದೆಲ್ಲವೂ ತುಳುವಿನ ಸೃಷ್ಟಿಗೆ ಕಾರಣೀಭೂತವಾದಂಥ ಚೈತನ್ಯಗಳು, ಶಕ್ತಿಗಳು. ಅವರು ಆ ವ್ಯಕ್ತಿಗಳ ಒಳಗೆ ಇದ್ರು, ವ್ಯಕ್ತಿ ದೇಹ ಬಿಟ್ಟ, ಅದು ಈಗಲೂ ಇದೆ. ಹಾಗೆ ಕಾಯ ಬುಡ್ದು ಮಾಯ ಸೇರೋನುಗ ಅಂತ ಹೇಳಿ ಯಾಕೆ ನಿಂತರು? ಧರ್ಮದ ಸ್ಥಾಪನೆಗೋಸ್ಕರ, ಧರ್ಮವನ್ನು ಮತ್ತೆ ತರ್ಲಿಕ್ಕೋಸ್ಕರ. ನಾವು ಇನ್ನೂ ಧರ್ಮವನ್ನು ತರದಿದ್ರೆ ಹಾಗಾದ್ರೆ ಅವರು ಅಲ್ಲಿ ನಿಂತದರ ಅರ್ಥ ಏನು? ಆ ದೈವಗಳು ಇವತ್ತು ನಮಗೋಸ್ಕರ ಜೀವಂತವಾಗಿ ನಿಂತಿದ್ದಾರೆ, ಚಿರಂಜೀವಿಗಳಾಗಿ ನಿಂತಿದ್ದಾರೆ. ಯಾಕೆ? ಧರ್ಮಕ್ಕೋಸ್ಕರ. ಇನ್ನು ನಾವೇ ಆ ಧರ್ಮವನ್ನು ಉಳಿಸದಿದ್ರೆ ಯಾಕೆ ಅದು ನಮ್ಮದು. ಇಂಥ ತುಳುನಾಡಿನಲ್ಲಿ ಯಾವುದೆಲ್ಲ ಅಳಿದು ಹೋದಂಥ ದೇವಸ್ಥಾನಗಳಿದೆ ಅದನ್ನೆಲ್ಲವನ್ನು ಮತ್ತೆ ಪುನರುತ್ಥಾನಗೊಳಿಸಲಿಕ್ಕಿದೆ. ಈ ಸಂಚಿಕೆಯನ್ನು ನೋಡಿದಂಥ ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂತಹ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.